ಹಲೋ ನಮಸ್ಕಾರ. ಬ್ಲಾಕ್ ಬಸ್ಟರ್ ಸಿನಿಮಾಗಳತ್ತ ನಮ್ಮ ಭೈರತಿ ರಣಗಲ್ ಎನ್ನುವ ಸಿನಿಮಾ, ಕೆ ಜಿ ಎಫ್ ಸಿನಿಮಾದ ಕಾಪಿಯ ಅಲ್ಲು ಅರ್ಜುನ್ ಅವರ ಪುಷ್ಪ ಸಿನಿಮಾದ ಎರಡನೇ ಭಾಗ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕೆ ಜಿ ಎಫ್, ಕಾಂತಾರ, ಬಘೀರ ಸೇರಿದಂತೆ ಹಲವಾರು ದೊಡ್ಡ ದೊಡ್ಡ ಸಿನಿಮಾಗಳನ್ನು ನಿರ್ಮಾಣ ಮಾಡಿರುವ ಹೋಂಬಾಳೆ ಫಿಲ್ಮ್ಸ್ ಅವರು ಮುಂದಿನದಾಗಿ ಒಂದು ವೆಬ್ ಸೀರೀಸ್ ಅನ್ನು ಇದೀಗ ಕೆಲವೇ ದಿನಗಳಲ್ಲಿ ಅನೌನ್ಸ್ಮೆಂಟ್ ಮಾಡ್ತಿದ್ದಾರೆ. ಈ ವೆಬ್ ಸೀರೀಸ್ ನೆಟ್ಫ್ಲಿಕ್ಸ್ನಲ್ಲಿ ಪ್ರೀಮಿಯರ್ ನಡೆಸಲಿದ್ದು, ಸದ್ಯಕ್ಕೆ ಈ ವೆಬ್ ಸೀರೀಸ್ನ ಮಾತುಕತೆಗಳು ನಡೀತಾ ಇದ್ದು ಅನೌನ್ಸ್ಮೆಂಟ್ ಬರ್ತಾ ಇದೆ. ಅದು ಅಲ್ಲದೆ ಅನೌನ್ಸ್ಮೆಂಟ್ ನಡೆಯುವ ವೇಳೆಗೆ ಫಸ್ಟ್ ಲುಕ್ ಪೋಸ್ಟರ್ ಕೂಡ ರಿಲೀಸ್ ಆಗುವ ಚಾನ್ಸಸ್ಗಳಿವೆ. ಸೀರೀಸ್ನಲ್ಲಿ ಯಾರು ನಾಯಕ ನಟನಾಗಿ ನಟಿಸಲಿದ್ದಾರೆ ಎಂಬಿತ್ಯಾದಿ ವಿಷಯಗಳೆಲ್ಲವೂ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಇನ್ನು ಇತ್ತೀಚೆಗೆ ರಾಜ್ ಬಿ ಶೆಟ್ಟಿ ಅವರು ಒಂದು ವೆಬ್ ಸೀರೀಸ್ ಅನ್ನು ಮಾಡುವುದಾಗಿ ತಿಳಿಸಿದ್ರು. ಅವರೇ ನಿರ್ದೇಶನ ಮಾಡುವುದಾಗಿ ಕೂಡ ತಿಳಿಸಿದ್ರು. ಆ ವೆಬ್ ಸೀರೀಸ್ ಆಗುತ್ತಾ ಈ ಸೀರೀಸ್ ಅಥವಾ ಈ ಸೀರೀಸ್ಗೆ ಬೇರೆ ನಿರ್ದೇಶಕರು ಇರುತ್ತಾರಾ ಎನ್ನುವುದು ಕೆಲವೇ ದಿನಗಳಲ್ಲಿ ನಮಗೆ ಗೊತ್ತಾಗಲಿದೆ. ಇನ್ನು ಹೊಸದಾಗಿ ವಿಕ್ಕಿ ವರುಣ್ ಅವರ ಹೊಸದಾದ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಅನ್ನು ನಡೆಸಲಾಗಿದೆ. ಅವರ ಸೂಪರ್ ಹಿಟ್ ಸಿನಿಮಾವಾಗಿರುವ ಕಾಲೇಜ್ ಕುಮಾರ ಎನ್ನುವ ಸಿನಿಮಾದ ನಿರ್ದೇಶಕರೇ ಈ ಸಿನಿಮಾವನ್ನು ಕೂಡ ನಿರ್ದೇಶನ ಮಾಡ್ತಾ ಇದ್ದು, ಹರಿ ಸಂತೋಷ್ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಕೂಡ ಇದೀಗ ರಿಲೀಸ್ ಆಗಿದೆ. ಮುಂದಿನ ವರ್ಷ ಈ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಇನ್ನು ಅಯೋಗ್ಯ ಸಿನಿಮಾದ ಎರಡನೇ ಭಾಗ ಇವತ್ತು ಅಧಿಕೃತವಾಗಿ ಘೋಷಣೆ ಮಾಡುವ ನಿರೀಕ್ಷೆ ಇತ್ತು. ಆದರೆ ಸಿನಿಮಾ ತಂಡವು ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಘೋಷಣೆ ಮಾಡುವ ಸಾಧ್ಯತೆಗಳಿವೆ. ಕೊನೆ ಗಳಿಗೆಯಲ್ಲಿ ಇವತ್ತಿನ ಅಧಿಕೃತವಾದ ಅನೌನ್ಸ್ಮೆಂಟ್ ಅನ್ನು ಮುಂದೂಡಿರಬಹುದು ಸಿನಿಮಾ ತಂಡ. ಇನ್ನು ಬಾಲಿವುಡ್ನ ಟೈಗರ್ ಶ್ರಾಫ್ ಅವರ ಒಂದು ಸೀರೀಸ್ ಚಿತ್ರವಾಗಿದೆ ಬಾಗಿ ಸೀರೀಸ್. ಈಗಾಗಲೇ ಈ ಸೀರೀಸ್ನಿಂದ ಮೂರು ಸಿನಿಮಾಗಳು ಬಂದಿದ್ದು ಒಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಂಡಿತ್ತು. ಇದೀಗ ಈ ಸೀರೀಸ್ನ ನಾಲ್ಕನೇ ಸಿನಿಮಾದ ಅಧಿಕೃತವಾದ ಘೋಷಣೆ ನಡೆದಿದೆ. ಆದರೆ ಇದರಲ್ಲೊಂದು ಬದಲಾವಣೆ ಇದ್ದು, ಈ ಸೀರೀಸ್ನ ನಾಲ್ಕನೇ ಸಿನಿಮಾ ಬಾಗಿ ಸಿನಿಮಾದ ನಾಲ್ಕನೇ ಸಿನಿಮಾವನ್ನು ಮೊದಲ ಸಿನಿಮಾಗಳನ್ನು ನಿರ್ದೇಶನ ಮಾಡಿರುವ ನಿರ್ದೇಶಕರಲ್ಲ, ಬದಲಾಗಿ ನಮ್ಮ ಬಜರಂಗಿ, ಬಜರಂಗಿ ಟು, ಅಂಜನಿಪುತ್ರ ಎಂಬಿತ್ಯಾದಿ ಬ್ಲಾಕ್ ಬಸ್ಟರ್ಸ್ ಕನ್ನಡ ಸಿನಿಮಾಗಳನ್ನು ನಿರ್ದೇಶನ ಮಾಡಿರುವ ಎ ಹರ್ಷ ಅವರು ನಿರ್ದೇಶನ ಮಾಡ್ತಿದ್ದಾರೆ. ತೆಲುಗು ಚಿತ್ರ ಆದ ಬಳಿಕ ಇದೀಗ ಎ ಹರ್ಷ ಅವರು ಬಾಲಿವುಡ್ ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಸಾಜಿದ್ ನಾರಿದವಾಲಾ ಎನ್ನುವವರು ಸಿನಿಮಾವನ್ನು ನಿರ್ಮಾಣ ಮಾಡ್ತಾ ಇದ್ದು, ಸಿನಿಮಾವನ್ನು ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಐದಕ್ಕೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ತಿಳಿಸಿದ್ದಾರೆ. ಎ ಹರ್ಷ ನಿರ್ದೇಶನ ಮಾಡ್ತಾ ಇರುವುದರಿಂದ ಸಿನಿಮಾದ ಮೇಲೆ ದೊಡ್ಡ ನಿರೀಕ್ಷೆ ಕೂಡ ಇದೆ. ಕಿಶೋರ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರುವ ಹೊಸದಾದ ಕನ್ನಡ ಸಿನಿಮಾ ಅನಾಮಧೇಯ ಕಿಶೋರ್ ಕುಮಾರ್ ಎನ್ನುವ ಸಿನಿಮಾದ ಹೊಸದಾದ ಟೀಸರ್ ಅನ್ನು ಸಿನಿಮಾ ತಂಡವು ರಿಲೀಸ್ ಮಾಡಿದ್ದಾರೆ. ಟೀಸರ್ ಇದೀಗ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಶಿವಣ್ಣ ಅಭಿನಯದ ಭೈರತಿ ರಣಗಲ್ ಎನ್ನುವ ಸಿನಿಮಾವು ಬಾಕ್ಸ್ ಆಫೀಸಿನಲ್ಲಿ ದೊಡ್ಡ ಸದ್ದನ್ನೇ ಮಾಡ್ತಾ ಇದ್ದು, ರಿಲೀಸ್ ಆದ ಎರಡು ದಿವಸಗಳಲ್ಲಿ ಈ ಸಿನಿಮಾವು ಆರು ಕೋಟಿ ಎಂಬತ್ತೈದು ಲಕ್ಷ ಕಲೆಕ್ಷನ್ ಅನ್ನು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಮಾತ್ರವೇ ಮಾಡಿಕೊಂಡಿದೆ. ಸಿನಿಮಾವು ಮೂರನೇ ದಿನ ಕೂಡ ಒಳ್ಳೆಯ ಕಲೆಕ್ಷನ್ ಅನ್ನೇ ಮಾಡಿದ್ದು, ಸ್ಯಾಕ್ಲಿಂಕ್ ವರದಿಯ ಪ್ರಕಾರ ಈ ಚಿತ್ರವು ಮೂರನೇ ದಿನ ಎರಡು ಕೋಟಿ ಎಂಬತ್ತು ಲಕ್ಷ ಕಲೆಕ್ಷನ್ ಮಾಡಿದೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ವಿತರಕರ ವಲಯದ ಪ್ರಕಾರ ಈ ಚಿತ್ರವು ಎರಡು ಕೋಟಿ ಮೂವತ್ತು ಲಕ್ಷ ಕಲೆಕ್ಷನ್ ಮೂರನೇ ದಿವಸ ಮಾಡಿದೆ. ಈ ಮೂಲಕ ಎರಡು ದಿವಸಕ್ಕಿಂತಲೂ ಹೆಚ್ಚಿನ ಕಲೆಕ್ಷನ್ ಅನ್ನು ಸಿನಿಮಾವು ಇದೀಗ ಮೂರನೇ ದಿವಸ ಮಾಡಿದೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಈ ಮೂಲಕ ಮೂರು ದಿವಸಗಳಲ್ಲಿ ಸಿನಿಮಾವು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಮಾತ್ರ ಹತ್ತು ಕೋಟಿಯ ಸನಿಹ ಕಲೆಕ್ಷನ್ ಅನ್ನು ಮಾಡಿರಬಹುದು. ಒಟ್ಟಾಗಿ ವಿಶ್ವದಾದ್ಯಂತ ಬಾಕ್ಸ್ ಆಫೀಸನ್ನು ಸೇರಿಸಿ ಸಿನಿಮಾವು ಮೊದಲ ವೀಕೆಂಡ್ನಲ್ಲಿ ಮಾತ್ರ ಹತ್ತು ಕೋಟಿ ಕಲೆಕ್ಷನ್ ಅನ್ನು ಇದೀಗ ದಾಟಿದ್ದು ಸಿನಿಮಾವು ಕನ್ನಡದ ಬ್ಲಾಕ್ ಬಸ್ಟರ್ ಚಿತ್ರಗಳ ಸಾಲಿಗೆ ಸಾಗ್ತಾ ಇದೆ. ಈ ಸಿನಿಮಾದ ಬಜೆಟ್ ಅನ್ನು ಕೆಲವೇ ದಿನಗಳಲ್ಲಿ ಈ ಚಿತ್ರವು ರಿಕವರಿ ಮಾಡಲಿದ್ದು, ಇವತ್ತು ಕೂಡ ವರ್ಕಿಂಗ್ ಡೇ ಆದರೂ ಕೂಡ ಸಿನಿಮಾಕ್ಕೆ ಒಳ್ಳೆಯ ಕಲೆಕ್ಷನ್ ಹಾಗೆ ಒಳ್ಳೆಯ ಸ್ಕ್ರೀನ್ ಕೌಂಟ್ ಕರ್ನಾಟಕದಲ್ಲಿ ದೊರಕಿದೆ. ಅದು ಅಲ್ಲದೆ ಇದೀಗ ಈ ಚಿತ್ರವು ಡಬ್ಬಾಗಲು ಹೋಗ್ತಾ ಇದ್ದು, ಮೊದಲಿಗೆ ಸಿನಿಮಾವನ್ನು ಐದು ಭಾಷೆಗಳಲ್ಲಿ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ತಿಳಿಸಿದ್ರು ಕೂಡ ಉಳಿದ ಭಾಷೆಗೆ ಪ್ರಮೋಷನ್ ಮಾಡಿರಲಿಲ್ಲ, ಆದ್ದರಿಂದ ರಿಲೀಸ್ ಕೂಡ ಆಗಿರಲಿಲ್ಲ. ಆದರೆ ಈ ಬರುವ ನವೆಂಬರ್ ಇಪ್ಪತ್ತೆರಡಕ್ಕೆ ಅಥವಾ ಮುಂದಿನ ವಾರ ಇಪ್ಪತ್ತೊಂಬತ್ತಕ್ಕೆ ಈ ಚಿತ್ರವು ತೆಲುಗು ವರ್ಷನ್ಗೆ ರಿಲೀಸ್ ಆಗಲಿದೆ. ಈಗಾಗಲೇ ಅಲ್ಲು ಅರವಿಂದ್ ಅವರು ಈ ಸಿನಿಮಾದ ತೆಲುಗು ವರ್ಷನ್ನ ವಿತರಣಾ ಹಕ್ಕನ್ನು ಪಡೆದುಕೊಂಡಿದ್ದು, ಶೀಘ್ರದಲ್ಲೇ ಈ ಸಿನಿಮಾವು ತೆಲಂಗಾಣ ಬಾಕ್ಸ್ ಆಫೀಸ್ನಲ್ಲೂ ಕೂಡ ರಿಲೀಸ್ ಆಗಲಿದೆ. ತೆಲುಗು ಪ್ರದೇಶಗಳಲ್ಲಿ ಎಲ್ಲಾದರೂ ಒಳ್ಳೆಯ ರೆಸ್ಪಾನ್ಸ್ ಪಡೆದುಕೊಂಡ್ರೆ ಚಿತ್ರವು ಥಿಯೇಟರ್ಗಳಲ್ಲಿ ದೊಡ್ಡ ಕಲೆಕ್ಷನ್ನೇ ಮಾಡುವುದರಲ್ಲಿ ಸಂಶಯವಿಲ್ಲ. ಅದಕ್ಕೆ ಸಿನಿಮಾ ತಂಡವು ದೊಡ್ಡ ಪ್ರಮೋಷನ್ ಮಾಡಬೇಕಾಗಿ ಬರುತ್ತೆ ಅಂತ ನನ್ನ ಅನಿಸಿಕೆ. ಇನ್ನು ಈ ಸಿನಿಮಾವು ಹಿಂದಿ ವರ್ಷನ್ಗೂ ಕೂಡ ಡಬ್ ಆಗುವ ಸಾಧ್ಯತೆಗಳು ಇದೀಗ ಕಂಡು ಬರ್ತಾ ಇದೆ. ಇವುಗಳನ್ನೆಲ್ಲವನ್ನು ನೋಡಿಕೊಂಡ್ರೆ ಖಂಡಿತವಾಗಿಯೂ ಸಿನಿಮಾವು ಕನ್ನಡದ ಹೊಸದಾದ ಬ್ಲಾಕ್ ಬಸ್ಟರ್ ಸಿನಿಮಾ ಎನ್ನುವುದರಲ್ಲಿ ತಪ್ಪಾಗದು. ಇನ್ನು ಹೊಸದಾಗಿ ರಿಲೀಸ್ ಆಗಿರುವ ಕನ್ನಡ ಚಿತ್ರ ಹೋಂಬಾಳೆ ಫಿಲ್ಮ್ಸ್ ನಿರ್ಮಾಣದ ಬಘೀರಾ ಎನ್ನುವ ಸಿನಿಮಾ ಕೂಡ ಒಳ್ಳೆಯ ಕಲೆಕ್ಷನ್ ಅನ್ನೇ ಮಾಡಿದ್ದು, ಚಿತ್ರವು ಇದೀಗ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಇಪ್ಪತ್ತೈದು ಕೋಟಿ ಕಲೆಕ್ಷನ್ ಅನ್ನು ದಾಟಿದೆ. ಒಟ್ಟಾಗಿ ಸಿನಿಮಾವು ಇಪ್ಪತ್ತೈದು ಇಪ್ಪತ್ತಾರು ಕೋಟಿಯ ಒಳಗೆ ಮಾತ್ರವೇ ಕಲೆಕ್ಷನ್ ಮಾಡಿದ್ದು, ಆದರೂ ಕೂಡ ಒಳ್ಳೆಯ ಕಲೆಕ್ಷನ್ ಅನ್ನೇ ಈ ಚಿತ್ರವು ಮಾಡಿದೆ ಎನ್ನಬಹುದು. ಈ ಸಿನಿಮಾವು ಶ್ರೀಮುರಳಿ ಅವರ ಕೆರಿಯರ್ನಲ್ಲಿ ಅತ್ಯಂತ ಹೆಚ್ಚು ಗಳಿಕೆಯನ್ನು ಕಂಡಿರುವ ಸಿನಿಮಾ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಈ ವರ್ಷದ ಭಾರತೀಯ ಸಿನಿಮಾ ರಂಗದ ನಿರೀಕ್ಷೆಯ ಸಿನಿಮಾ ಅಲ್ಲು ಅರ್ಜುನ್ ಅಭಿನಯದ ಪುಷ್ಪ ಸಿನಿಮಾದ ಎರಡನೇ ಭಾಗದ ಟ್ರೈಲರ್ ನಿನ್ನೆ ರಿಲೀಸ್ ಆಗಿದೆ. ಟ್ರೈಲರ್ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸನ್ನೇ ಪ್ರೇಕ್ಷಕರಿಂದ ಪಡೆದುಕೊಳ್ತಾ ಇದೆ. ತೆಲುಗು ಪ್ರೇಕ್ಷಕರು ಹಾಗೆಯೇ ಹಿಂದಿ ಪ್ರೇಕ್ಷಕರಿಂದ ಸಿನಿಮಾದ ಟ್ರೈಲರ್ಗೆ ಇದೀಗ ಒಳ್ಳೆಯ ರೆಸ್ಪಾನ್ಸೇ ಪಡೆದುಕೊಳ್ತಾ ಇದೆ. ಈ ಸಿನಿಮಾವು ಮೇಲ್ನೋಟಕ್ಕೆ ಕೆ ಜಿ ಎಫ್ ಸಿನಿಮಾದ ಕಾಪಿ ರೀತಿ ಕಂಡು ಬರ್ತಾ ಇದೆ. ಸಿನಿಮಾದ ಟ್ರೈಲರನ್ನು ನೋಡ್ತಾ ಇದ್ರೆ ಕೆಲವೊಂದು ಸೀನ್ಸ್ಗಳು ಕೆ ಜಿ ಎಫ್ ಸಿನಿಮಾದ ಕಾಪಿಗಳ ರೀತಿ ಕಾಣ್ತಾ ಇದೆ. ಸಿನಿಮಾ ತಂಡವು ಮೊದಲಿಗೆನೇ K G F chapter two ಸಿನಿಮಾದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನು ಬ್ರೇಕ್ ಮಾಡಬೇಕು ಅಂತ ಟಾರ್ಗೆಟ್ ಅನ್ನು ಇಟ್ಟುಕೊಂಡಿದ್ರು. ಆದ್ರಿಂದಲೇ ಈ ಸಿನಿಮಾವು ಕೂಡ ಆ ಹಾದಿಯಲ್ಲೇ ಸಾಗಿದ್ದು, ಈ ಕಾಪಿ ಮಾಡಿರುವ ದೃಶ್ಯಗಳು ಈ ರೀತಿ ಮಾಸ್ ಆಕ್ಷನ್ ಎಂಟರ್ಟೈನ್ಮೆಂಟ್ ಸಿನಿಮಾ ಮಾಡಿದ್ದು ಥಿಯೇಟರ್ಗಳಲ್ಲಿ ಕ್ಲಿಕ್ ಆಗುತ್ತಾ ಎನ್ನುವುದು ಡಿಸೆಂಬರ್ ಐದಕ್ಕೆ ನಮಗೆ ಗೊತ್ತಾಗಲಿದೆ. ಸದ್ಯಕ್ಕಂತೂ ಸಿನಿಮಾ ಒಂದು ಒಳ್ಳೆಯ ಹೈಪನ್ನೇ ಸಿನಿಮಾದ ಟ್ರೈಲರ್ ರಿಲೀಸ್ನಿಂದ ಪಡೆದುಕೊಂಡಿದ್ದು, ಮುಂದಕ್ಕೆ ಸಿನಿಮಾದ ಹಾಡು ರಿಲೀಸ್ ಆಗಲಿದೆ. ಪುಷ್ಪ ಸಿನಿಮಾದ ಎರಡನೇ ಭಾಗದಲ್ಲಿ ಫಹದ್ ಫಾಸಿಲ್, ರಶ್ಮಿಕಾ ಮಂದಣ್ಣ, ಶ್ರೀಲೀಲಾ, ಡಾಲಿ ಧನಂಜಯ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಟಿ ಎಸ್ ಪಿ ಅವರು ಸಂಗೀತ ನಿರ್ದೇಶನವನ್ನು ಮಾಡಿದ್ದು, ನಿಮ್ಮ ಅನಿಸಿಕೆಯ ಪ್ರಕಾರ ಸಿನಿಮಾದ ಟ್ರೈಲರ್ ಹೇಗಿದೆ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಸಿನಿಮಾದ ಕನ್ನಡ ಟ್ರೈಲರ್ ಕೂಡ ಇದೀಗ ರಿಲೀಸ್ ಕೂಡ ಆಗಿದೆ. ತಮಿಳು ನಟಿ ನಯನತಾರ ಅವರ ಹೊಸದಾದ ಪ್ಯಾನ್ ಇಂಡಿಯಾ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಇದೀಗ ನಡೆದಿದೆ. ಸಿನಿಮಾಕ್ಕೆ ಟೈಟಲ್ ಇಡಲಾಗಿಲ್ಲ, ಆದರೆ ಸಿನಿಮಾದ ಟೈಟಲ್ ಟೀಸರ್ ಇದೀಗ ರಿಲೀಸ್ ಆಗಿದ್ದು, ಟೈಟಲ್ ಟೀಸರ್ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸನ್ನು ಕೂಡ ಇದೀಗ ಪಡೆದುಕೊಳ್ತಾ ಇದೆ. ಇನ್ನು ಕನ್ನಡದ ಬಹುದೊಡ್ಡ ಸಿನಿಮಾ, ಭಾರತೀಯ ಸಿನಿಮಾ ರಂಗದ ಅತ್ಯಂತ ನಿರೀಕ್ಷೆಯ ಪ್ರೀಕ್ವಲ್ ಸಿನಿಮಾ ಕಾಂತಾರ ಸಿನಿಮಾದ ಎರಡನೇ ಭಾಗದ ಅಧಿಕೃತವಾದ ರಿಲೀಸ್ ಡೇಟ್ ಅನೌನ್ಸ್ಮೆಂಟ್ ಇದೀಗ ಸಿನಿಮಾ ತಂಡದ ಕಡೆಯಿಂದ ನಡೆದಿದೆ. ಈ ಸಿನಿಮಾವನ್ನು ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಎರಡಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ತಿಳಿಸಿದ್ದು, ಮೊದಲಿಗೆ ರಿಷಬ್ ಶೆಟ್ಟಿ ಅವರೇ ತಿಳಿಸಿದ ಹಾಗೆ ಸಿನಿಮಾಕ್ಕೆ ಒಂದು ತಿಂಗಳ ಶೂಟಿಂಗ್ ಮಾತ್ರವೇ ಪೆಂಡಿಂಗ್ ಇತ್ತು. ಆದರೆ ಸಿನಿಮಾದಲ್ಲಿ ಕೆಲವೊಂದು ಬದಲಾವಣೆ ಮಾಡಿರುವುದರಿಂದ ಸಿನಿಮಾಕ್ಕೆ ಇನ್ನೂ ಕೂಡ ಹೆಚ್ಚಿನ ಕಾಲದ ಶೂಟಿಂಗ್ ಅವಶ್ಯಕತೆ ಇರುವುದರಿಂದ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಅಕ್ಟೋಬರ್ ಎರಡಕ್ಕೆ ಘೋಷಣೆ ಮಾಡಲಾಗಿದೆ. ಅದು ಅಲ್ಲದೆ ಸಿನಿಮಾಕ್ಕೆ ದೊಡ್ಡ ಮಟ್ಟಿನಲ್ಲಿ ಸಿ ಜಿ ವರ್ಕ್ ಕೂಡ ಬೇಕು. ಅದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಗುರುವಾರ ಈ ಚಿತ್ರ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಒಂದು ಲಾಂಗ್ ವೀಕೆಂಡನ್ನು ಇಟ್ಟುಕೊಂಡು ಸಿನಿಮಾ ತಂಡವು ರಿಲೀಸ್ ಮಾಡ್ತಾ ಇದ್ದು, ಥಿಯೇಟರ್ಗಳಲ್ಲಿ ಸಿನಿಮಾವು ಎಲ್ಲ ದಾಖಲೆಗಳನ್ನು ಉಡಿಸ್ ಮಾಡುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಒಂದೊಳ್ಳೆ ಪ್ರಮೋಷನನ್ನೇ ಮಾಡಿ ಸಿನಿಮಾ ತಂಡವು ಥಿಯೇಟರ್ಗೆ ರಿಲೀಸ್ ಮಾಡಬಹುದು ಈ ಸಿನಿಮಾವನ್ನು. ಸದ್ಯಕ್ಕೆ ಕಾಂತಾರ ಚಿತ್ರದ ಎರಡನೇ ಭಾಗಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಿ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಪ್ರಿಯಾಂಕಾ ಉಪೇಂದ್ರ ಅಭಿನಯದ ಹೊಸದಾದ ಸಿನಿಮಾ ಲೈಫ್ is beautiful ಎನ್ನುವ ಸಿನಿಮಾವನ್ನು ಡಿಸೆಂಬರ್ ಹದಿಮೂರಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ತಿಳಿಸಿದ್ದಾರೆ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಪೃಥ್ವಿ ಅಂಬಾರ್ ಅವರು ಕೂಡ ಕಾಣಿಸಿಕೊಳ್ತಿದ್ದಾರೆ. ಇನ್ನು ಹೊಸದಾಗಿ ರಿಲೀಸ್ ಆಗಿರುವ ತಮಿಳು ನಟ ಸೂರ್ಯ ಅಭಿನಯದ ಕಾಂಗುವಾ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಫ್ಲಾಪ್ ಆಗುವುದು ಬಹುತೇಕ ಕನ್ಫರ್ಮ್ ಆಗಿದೆ. ಈ ಮೂಲಕ ಇಂಡಿಯನ್ ಸಿನಿಮಾದ ಎರಡನೇ ಭಾಗ ತಂಗಲಾನ್ ಎಂಬಿತ್ಯಾದಿ ದೊಡ್ಡ ಬಜೆಟ್ ಸಿನಿಮಾಗಳ ಸಾಲಿಗೆ ಕಂಗುವಾ ಎನ್ನುವ ಸಿನಿಮಾ ಕೂಡ ಸೇರಿಕೊಂಡಿದೆ. ಮುನ್ನೂರ ಐವತ್ತು ಕೋಟಿ ಸನಿಹ ಸಿನಿಮಾಕ್ಕೆ ಬಜೆಟ್ ಇದೆ ಎನ್ನುವ ಮಾಹಿತಿಗಳು ಕೂಡ ಕೇಳಿಬಂದಿದ್ದು, ಚಿತ್ರವು ಇದೀಗ ಥಿಯೇಟರ್ಗಳಲ್ಲಿ ಯಾವ ಮಟ್ಟಿಗೆ ಸೋಲ್ತಿದೆ ಅಂದರೆ, ಇವಾಗ ಕಂಗುವಾ ಎನ್ನುವ ಸಿನಿಮಾವು ವಿಶ್ವದಾದ್ಯಂತ ಬುಕ್ ಮೈ ಶೋನ ಟಿಕೆಟನ್ನು ನೋಡಿದರೆ ಆರು ಸಾವಿರದ ಎಂಟುನೂರ ಎಪ್ಪತ್ತು ಟಿಕೆಟ್ಗಳನ್ನು ಮಾರಾಟ ಮಾಡಿದರೆ, ಅತ್ತ ನಮ್ಮ ಭೈರತಿ ರಣಗಲ್ ಅನ್ನೋ ಸಿನಿಮಾವನ್ನು ನೋಡಿದರೆ ಈ ಸಿನಿಮಾವು ಒಂದು ಗಂಟೆಯಲ್ಲಿ ಆರು ಸಾವಿರದ ನೂರ ಇಪ್ಪತ್ತು ಟಿಕೆಟನ್ನು ಪಡಿತಾ ಇದೆ. ಕಂಗುವಾ ಎನ್ನುವ ಸಿನಿಮಾವು pan India cinema, big budget cinema. ಅಂದರೆ ಭಾರತದಾದ್ಯಂತ ಸಿನಿಮಾದ ಟಿಕೆಟ್ಗಳು ಬುಕ್ ಮೈ ಶೋನಲ್ಲಿ ತೋರಿಸ್ತಾ ಇದೆ. ಆದರೆ ಭೈರತಿ ರಣಗಲ್ ಎನ್ನುವ ಸಿನಿಮಾವು ಕರ್ನಾಟಕದಲ್ಲಿ ಮಾತ್ರವೇ ಹೆಚ್ಚಿನ ಸ್ಕ್ರೀನ್ನಲ್ಲಿ ರಿಲೀಸ್ ಆಗಿದೆ. ಕನ್ನಡ ಸಿನಿಮಾ ಕೂಡ ಹೌದು. ಆದ್ದರಿಂದಲೇ ಭೈರತಿ ರಣಗಲ್ ಸಿನಿಮಾವು ಯಾವ ರೀತಿ ಸದ್ದನ್ನು ಮಾಡ್ತಾ ಇದೆ, ಕಂಗುವಾ ಎನ್ನುವ ಸಿನಿಮಾವು ಯಾವ ರೀತಿ ಫ್ಲಾಪ್ ಸಿನಿಮಾಗಳತ್ತ ಹೋಗ್ತಾ ಇದೆ ಎನ್ನುವುದು ಈ ಮೂಲಕ ನಮಗೆ ಗೊತ್ತಾಗಬಹುದು.